ಮುಂಜಾನೆಯ ನಮಸ್ಕಾರಗಳು. ನಮ್ಮ ತಾಲೂಕಿನ ನಮ್ಮ ಶಾಕ್ಯಮಿತ್ರ ತಂಡದ ಒಬ್ಬ ಸಹೋದರ ಸಂಬಂಧಿ ಜ್ಞಾನೇಶ್ ಅನ್ನುವಂತಹ ಹಾಡುಗಾರ, ನಮ್ಮ ತಂಡಕ್ಕೆ ಹಾಡುಗಾರ, ಅತಿ ಚಿಕ್ಕ ವಯಸ್ಸಿಗೆ ಅನಾರೋಗ್ಯದ ಕಾರಣದಿಂದಾಗಿ ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಒಂದು ಅಂತ್ಯಕ್ರಿಯೆಗೆ ಭಾಗವಹಿಸಲಾಗದ ಕಾರಣ ನಾನು ಇಲ್ಲಿಂದನೇ ಅವರಿಗೆ ಅಂತಿಮ ವಿದಾಯಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ಆ ಚಿಕ್ಕ ವಯಸ್ಸಿಗೆ ತುಂಬ ಜವಾಬ್ದಾರಿಯನ್ನು ಹೊತ್ತಿದ್ದಂತಹ ಯುವಕ, ಆ ಮನೆಯ ಜವಾಬ್ದಾರಿ ಹೊತ್ತಿದ್ದಂಥ ಯುವಕ, ಅವನ ಅಗಲಿಕೆಯಿಂದಾಗಿ ಆ ಕುಟುಂಬಕ್ಕೆ ಆಗಿರುವಂತಹ ದುಃಖ, ಆ ಕುಟುಂಬಕ್ಕೆ ಆಗುವಂತಹ ತೊಂದರೆಗಳು ಎಲ್ಲವುಗಳಲ್ಲಿ ಕೂಡ ನಾವು ಭಾಗಿಯಾಗುತ್ತೇವೆ. ಅವರ ದುಃಖ ನಮ್ಮ ದುಃಖ. ಅವರಿಗೆ ಆ ಸಾವಿನ ಹೇಗೆ ಹೇಳಬೇಕು ಅಂದರೆ ಸಹಿಸಿಕೊಳ್ಳಲಾರದಂತಹ ಪರಿಸ್ಥಿತಿ. ಅವರ ಕುಟುಂಬಕ್ಕೆ ಸಾಂತ್ವನಗಳನ್ನು ಹೇಳೋದ್ರ ಮೂಲಕ ಅವರ ದುಃಖದಲ್ಲಿ ನಾನು ಕೂಡ ಭಾಗಿಯಾಗ್ತೇನೆ ಅನ್ನುವಂತಹ ವಿಚಾರವನ್ನು ತಿಳಿಸ್ತಾ ಜ್ಞಾನೇಶನಿಗೆ ಅಂತಿಮ ವಿದಾಯಗಳು. ಎರಡನೇದಾಗಿ, ನಾವು ಚಡಿ ಏಟು ಹೊಡ್ಕೊಳ್ಳೋದನ್ನು ಟೀಕೆ ಮಾಡ್ತಿದ್ದಾರೆ. ಅಂದರೆ ಸರ್ಕಾರಕ್ಕೆ ನಾವು ಬಿಸಿ ಮುಟ್ಟಿಸ್ಬೇಕಾಗಿತ್ತು, ಅದನ್ನು ಮಾಡೋದು ಬಿಟ್ಟು ಚಡಿ ಏಟಿನ ಮೂಲಕ ಮಾಡೋದು ತಪ್ಪು ಅಂತೇಳಿ. ನೋಡಿ, ಈಗ ನಿಮ್ಮ ಆಲೋಚನೆ ಏನೇ ಇರ್ಬೋದು, ಒಬ್ಬ ಮನುಷ್ಯ ನೀವು ಹೇಳ್ದಂಗೆ ಓಟಿನ ಮೂಲಕ ಉತ್ತರ ಕೊಡಬೇಕು ಅಂತೀರಿ. ಆ ಕಾಲ ಈಗಿಲ್ಲಲ್ಲ, ಆ ಕಾಲ ಬಂದಾಗ ಅದನ್ನು ಮಾಡೋಣ. ನಮ್ಮ ಬೇಡಿಕೆಗಳನ್ನು ಕೊಡಲಾರದ ಪಕ್ಷಕ್ಕೆ ಅದನ್ನು ಮಾಡೋಣ. ಹಿಂದೆಯೂ ಸಾಕಷ್ಟು ಜನ ಮಾಡಿದ್ದಾರೆ.
ನಿಮ್ಮನ್ನು ಸೋಲಿಸ್ತೀವಿ ಅಂತ ಹೇಳಿ ನಾವು ಸೋಲಿಸಿದ್ದೀವಿ ನೋಡಿ ಅಂತಂದೇಳಿ ಅವರ ಅಧಿಕಾರ ಕಳ್ಕೊಂಡಾಗಲೂ ಹೇಳಿರುವಂಥದ್ದಿದೆ, ಮಾಡಿರುವಂಥದ್ದಿದೆ. ಆದರೆ ಸದ್ಯಕ್ಕೆ ನಮಗೆ ಮುಂಬಡ್ತಿ ವಿಚಾರದಲ್ಲಿ ಆ ಮುಂಬಡ್ತಿ ಮಾಡದಂತೆ ಒಳ ಮೀಸಲಾತಿ ಜಾರಿಯಾಗುವವರೆಗೂ ಕೂಡ ಮುಂಬಡ್ತಿಯನ್ನು ಸ್ಥಗಿತಗೊಳಿಸಲು, ರದ್ದುಗೊಳಿಸಲು ಸದ್ಯಕ್ಕೆ ನಾವು ಮಾಡಬೇಕಾಗಿರೋದು ಏನು ಅನ್ನುವಂತಹ ವಿಚಾರ ಬಂದಾಗ ಆ ಸರ್ಕಾರವನ್ನು ಎದುರಿಸುವಂತಹ ಶಕ್ತಿ ಯಾವ ಮೂಲದಲ್ಲಿದೆ, ಸದ್ಯಕ್ಕೆ ಯಾವ ಮೂಲದಲ್ಲಿದೆ? ಈಗ ಚುನಾವಣೆಯ ಸಮಯ ಅಲ್ಲ. ನೀವು ಹೇಳ್ದಂಗೆ ಏನಾದರೂ ಮಾಡಿ ಮತ ಹಾಕೋದಿಲ್ಲ ಅಥವಾ ಏನೋ ಮಾಡ್ತೀವಿ ಅಥವಾ ಇನ್ನು ಮತ್ತೊಂದು ಏನೋ ಮಾಡ್ತೀವಿ ಅನ್ಲಿಕ್ಕೆ ಇದು ಚುನಾವಣೆಯ ಸಮಯವಲ್ಲ. ಕ್ಯಾಬಿನೆಟ್ ಸೆಷನ್ಗಳು ನಡೀತಾ ಇದೆ. ಅಲ್ಲಿ ಏನನ್ನ ಪ್ರತಿಭಟನೆ ಮಾಡಬೇಕು? ಗ್ಯಾಲರಿಯಲ್ಲಿ ಕೂಗಿದ್ರೆ ಮೊನ್ನೆ ಅರೆಸ್ಟ್ ಮಾಡ್ದಂಗೆ ಮಾಡ್ತವ್ರೆ, ಬೀದಿಯಲ್ಲಿ ಏನಾದರೂ ಮಾಡಲಿಕ್ಕೆ ಹೋದರೆ ಮತ್ತೊಂದು ಮಾಡ್ತಾರೆ. ಜನಗಳಿಗೆ ತೊಂದರೆ ಆಗಲಾರ್ದಂಗೆ ಹೋರಾಟ ಮಾಡಬೇಕು, ಕಾನೂನುಬದ್ಧವಾಗಿ ಹೋರಾಟ ಮಾಡಬೇಕು, ನಮ್ಮ ನೋವು ಅವರಿಗೆ ಅರ್ಥ ಆಗಬೇಕು ಅಂದರೆ ನಾವು ಆಯ್ಕೆ ಮಾಡ್ಕೊಂಡಿರೋದು ನಮ್ಮನ್ನು ನಾವು ಹಿಂಸೆ ಮಾಡಿಕೊಳ್ಳುವಂಥದ್ದು, ನಮ್ಮನ್ನು ನಾವು ಶಿಕ್ಷಿಸಿಕೊಳ್ಳುವಂಥದ್ದು. ಇದನ್ನು ಬಿಟ್ಟು ಬೇರೆ ದಾರಿ ಯಾವುದಿದೆ ಹೇಳಿ ನೋಡೋಣ. ಸರ್ಕಾರ ಕಣ್ಣು ತೆರೆಯುವಂಥ ದಾರಿ ಯಾವುದಿದೆ? ಆಯಿತು, ಸರ್ಕಾರದ ಪ್ರತಿನಿಧಿಗಳಾಗಿರಲಿ, ಪಕ್ಷದ ಕಾರ್ಯಕರ್ತರಾಗಿರಲಿ, ಪಕ್ಷದ ಮುಖಂಡರಾಗಿರಲಿ, ನೀವು ಹೋಗಿ ತಡೆದು ನಿಲ್ಲಿಸಿ, ನೀವೇ ಆ ಕೆಲಸವನ್ನು ಮಾಡ್ಬೋದಲ್ಲ. ಬ್ಯಾಕ್ಲಾಗ್ ಪೋಸ್ಟ್ಗಳನ್ನೇ ನಿಮ್ಮ ಕೈಯಲ್ಲಿ ತಡೆದು ನಿಲ್ಸೋಕ್ಕಾಗಲಿಲ್ಲ. ಅದರ ಪ್ರಯುಕ್ತವಾಗಿ ನಾವು ಕ್ರಾಂತಿಕಾರಿ ಪಾದಯಾತ್ರೆ ಬರಬೇಕಾಯಿತು. ಕ್ರಾಂತಿಕಾರಿ ಪಾದಯಾತ್ರೆಯನ್ನು ಬಂದು ನಾವು ಸಾವಿರಾರು ಜನರನ್ನು ಸೇರಿಸಿ ವೇದಿಕೆ ಮೇಲೆ ಮತ್ತೆ ನಾವು ಒಡ್ಕೊಂಡು ಅವರನ್ನು ಕರೆಸಿ ಅವರಿಗೆ ಕಾನೂನಿನ ಅರಿವು ಮೂಡಿಸಿ ಅದರ ಮೂಲಕ ಅವರಿಗೆ ನಮ್ಮ ನೋವನ್ನು ಸಮಜಾಯಿಸಿ ನಾವು ಬ್ಯಾಕ್ಲಾಗ್ ಪೋಸ್ಟ್ಗಳನ್ನು ತುಂಬದಂತೆ ತಡೆದಿವಿ. ಅದು ಕ್ಯಾಬಿನೆಟ್ನಲ್ಲಿ ಪಾಸಾಗಿ ಸರ್ಕಾರದ ಆದೇಶ ಕೂಡ ಬಂತು ಸುತ್ತೋಲೆ ಮುಖಾಂತರ. ಈಗ ಮುಂಬಡ್ತಿ ವಿಚಾರವಾಗಿ ಅದನ್ನು ಸ್ಟಾಪ್ ಮಾಡಿಸ್ಬೇಕು ಅಂದರೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿಲ್ಲ ಅದು, ಹಾಗಾಗಿ ಅದಕ್ಕೆ ಆದೇಶ ಕೊಡೋಕ್ಕೆ ಬರೋದಿಲ್ಲ. ಕ್ಯಾಬಿನೆಟ್ನಲ್ಲಿ ಅದನ್ನು ಚರ್ಚೆ ಮಾಡಿಬಿಟ್ಟು ಸ್ಟಾಪ್ ಮಾಡ್ತೀವಿ ಅಂತೇಳಿ ನಮ್ಮನ್ನು ಒಂದು ಸಾಂತ್ವನಿಸುವ ಮಾತುಗಳನ್ನು ಆಡಿರುವಂಥ ಸರ್ಕಾರಕ್ಕೆ ಮತ್ತೊಮ್ಮೆ ಬಿಸಿ ಮುಟ್ಟಿಸ್ಬೇಕು. ಈ ಸರ್ಕಾರ ಕೇವಲ ಬಾಯಿ ಮಾತಿಗೆ ಬಗ್ಗೋದಿಲ್ಲ ಅನ್ನುವ ನಿಟ್ಟಿನಲ್ಲಿ ನಾವು ಮತ್ತೆ ನಮ್ಮನ್ನು ನಾವು ಒಡ್ಕೊಳ್ಳಿಕ್ಕೆ ಶುರು ಮಾಡಿದ್ದೀವಿ. ಅದು ನಮಗಾಗಿ ಅಲ್ಲ, ಅದು ಸಮುದಾಯಕ್ಕಾಗಿ. ಸಮುದಾಯದ ಆಸ್ತಿಯಾಗಿರುವಂತಹ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂತಹ ಸರ್ಕಾರಿ ಅಧಿಕಾರಿಗಳ ನಾವು ಅವರ ಪ್ರಮೋಷನ್ಗಳನ್ನು, ಅವರ ಮುಂಬಡ್ತಿಗಳನ್ನು ವಿಶೇಷವಾಗಿ ಅವರಿಗೆ ಸಿಗಬೇಕಾಗಿರುವ ನ್ಯಾಯವನ್ನು ಪ್ರಶ್ನೆ ಮಾಡಿ ನಾವು ನಮ್ಮನ್ನು ನಾವು ಶಿಕ್ಷಿಸಿಕೊಳ್ತಾ ಇದ್ದೀವಿ. ನಮ್ಮ ಸಮುದಾಯದ ಆಸ್ತಿಗಳು, ಸರ್ಕಾರಿ ಅಧಿಕಾರಿಗಳು ಸಮುದಾಯದ ಆಸ್ತಿಗಳು, ಅವರನ್ನು ಕಾಪಾಡಬೇಕು. ಅವರು ಈ ಸಮಾಜವನ್ನು ಕಟ್ಟುವಂತಹ ಬಹುದೊಡ್ಡ ಶಕ್ತಿ ಅನ್ನುವ ನಿಟ್ಟಿನಲ್ಲಿ ನಾವು ನಮ್ಮನ್ನು ನಾವು ಶಿಕ್ಷೆ ಮಾಡ್ಕೊಳ್ತಾ ಇದ್ದೀವಿ. ಇದು ನಿಮಗೆ ಟೀಕೆಯಾಗಿ ಕಾಣಿಸಿದೆ. ಇದರಿಂದ ನೀವು ಏನು ಸಾಧಿಸಲಾರಿರಿ ಅನ್ನುವಂತಹ ಮಾತುಗಳನ್ನು, ಕುಹಕಗಳನ್ನು ಮಾತಾಡ್ತೀರಿ ಅನ್ನೋದಾದರೆ ನೀವು ಸಾಧಿಸಿದ್ದಾದರೂ ಏನು ಅನ್ನುವಂಥ ಪ್ರಶ್ನೆ ನೇರವಾಗಿ ನಿಮಗೆ ಕೇಳ್ತೀವಿ ನಾವು. ಒಂದು ವಾರಗಳ ಕಾಲ ಸತತವಾಗಿ ಭಾಸ್ಕರ್ ಪ್ರಸಾದ್ರವರು ಸಾಮಾಜಿಕ ಜಾಲತಾಣದಲ್ಲಿ ಬ್ಯಾಕ್ಲಾಗ್ ಪೋಸ್ಟ್ಗಳನ್ನು ತುಂಬುವ ವಿಚಾರವಾಗಿ ಧ್ವನಿ ಎತ್ತಿದರು. ಆ ಧ್ವನಿ ಎತ್ತಿದ್ದರ ಪ್ರಯುಕ್ತವಾಗಿ ಇಡೀ ರಾಜ್ಯದಾದ್ಯಂತ ಇರುವಂತಹ ಮಾದಿಗ ಸಮುದಾಯ ಎದ್ದು ಬಂತು ಬೆಂಗಳೂರಿಗೆ. ನಮ್ಮ ಕಷ್ಟಕ್ಕಾಗಿ ಅವರು ಧ್ವನಿ ಎತ್ತಿದ್ದಾರೆ, ನಮ್ಮ ನ್ಯಾಯಕ್ಕಾಗಿ ಅವರು ಧ್ವನಿ ಎತ್ತಿದ್ದಾರೆ ಅಂತ. ಅವರು ಬಂದಿದ್ದರ ಫಲವಾಗಿ, ನಾವು ನಡೆದಿದ್ದರ ಫಲವಾಗಿ ಬ್ಯಾಕ್ಲಾಗ್ ಪೋಸ್ಟ್ಗಳನ್ನು ತುಂಬೋದು ನಿಲ್ಲಿಸಿದ್ದು ಸರ್ಕಾರ. ಅದು ಹೋರಾಟದ ಭಾಗ ಅಲ್ಲವೇ? ಅದು ಫಲಿತಾಂಶ ಅಲ್ಲವೇ? ಯಾವ ಆಲೋಚನೆಯಿಂದ ನೀವು ಇಂಥವುಗಳನ್ನು ಟೀಕೆ ಮಾಡ್ತೀರಿ? ಆಯಿತು, ನಿಮಗೆ ಸಾಧ್ಯವಾದರೆ ನಿಮ್ಮದೇ ದಾಟಿಯಲ್ಲಿ ಮುಂಬಡ್ತಿಗಳನ್ನು ನಿಲ್ಲಿಸ್ರಿ. ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಮುಂಬಡ್ತಿಗಳನ್ನು ನೀವು ನಿಲ್ಲಿಸಿ. ನಮ್ಮ ಉದ್ದೇಶ ಇಷ್ಟೇ.